ಚೆಕ್ ಬೌನ್ಸ್ ಆದರೆ ಮುಗೀತು ಕತೆ, ಕಠಿಣ ರೂಲ್ಸ್ ಜಾರಿ. ನಮಸ್ಕಾರ ಸ್ನೇಹಿತರೆ, ನಾನು shilpa ಸಿಟಿ, ಕನ್ನಡ ಉಪನ್ಯಾಸಕಿ, ಸಂಖ್ಯಾಶಾಸ್ತ್ರಜ್ಞೆ, ಕನಕಪುರ. ಚೆಕ್ ಬೌನ್ಸ್ ಎಂದರೆ ಬ್ಯಾಂಕ್ ಚೆಕ್ ಅನ್ನು ಹಣಕ್ಕಾಗಿ ಪ್ರಕ್ರಿಯೆಗೊಳಿಸಲು ನಿರಾಕರಿಸಿದಾಗ ಸಂಭವಿಸುತ್ತದೆ. ಇದು ಸಾಮಾನ್ಯವಾಗಿ ಚೆಕ್ ಬರೆದವರ ಖಾತೆಯಲ್ಲಿ ಸಾಕಷ್ಟು ಹಣವಿಲ್ಲದ ಕಾರಣ ಅಥವಾ ಇತರ ಕಾರಣಗಳಿಂದ ಸಂಭವಿಸುತ್ತದೆ. ಚೆಕ್ ಬೌನ್ಸ್ ಆದಾಗ ಬೌನ್ಸ್ ಶುಲ್ಕಗಳು ಮತ್ತು ಕಾನೂನು ಪರಿಣಾಮಗಳು ಉಂಟಾಗಬಹುದು. ಚೆಕ್ ಬೌನ್ಸ್ ಎಂದರೇನು? ಚೆಕ್ ಬೌನ್ಸ್ ಎಂದರೆ ಚೆಕ್ ಅನ್ನು ಪಾವತಿಗಾಗಿ ಬ್ಯಾಂಕ್ಗೆ ನೀಡಿದಾಗ ಬ್ಯಾಂಕ್ ಅದನ್ನು ಹಣಕ್ಕಾಗಿ ಪ್ರಕ್ರಿಯೆಗೊಳಿಸಲು ಸಾಧ್ಯವಾಗುವುದಿಲ್ಲ. ಇದನ್ನು ಚೆಕ್ ರಿಟರ್ನ್ ಅಥವಾ ಚೆಕ್ ಅವಮಾನ ಎಂದು ಕೂಡ ಕರೆಯುತ್ತಾರೆ. ಚೆಕ್ ಬೌನ್ಸ್ ಆಗಲು ಕಾರಣಗಳು: ಖಾತೆಯಲ್ಲಿ ಸಾಕಷ್ಟು ಹಣವಿಲ್ಲದಿರುವುದು, ಎನ್ಎಸ್ಎಫ್. ಇದು ಚೆಕ್ ಬೌನ್ಸ್ ಆಗಲು ಸಾಮಾನ್ಯ ಕಾರಣ. ಚೆಕ್ ಬರೆದವರ ಖಾತೆಯಲ್ಲಿ ಚೆಕ್ನಲ್ಲಿ ನಮೂದಿಸಿರುವ ಮೊತ್ತವನ್ನು ಪಾವತಿಸಲು ಸಾಕಾಗುವಷ್ಟು ಹಣವಿಲ್ಲದಿದ್ದರೆ ಚೆಕ್ ಬೌನ್ಸ್ ಆಗುತ್ತದೆ. ಸಹಿ ಹೊಂದಾಣಿಕೆಯಾಗದಿರುವುದು. ಚೆಕ್ನಲ್ಲಿರುವ ಸಹಿ ಬ್ಯಾಂಕ್ನ ದಾಖಲೆಗಳಲ್ಲಿರುವ ಸಹಿಗೆ ಹೊಂದಾಣಿಕೆಯಾಗದಿದ್ದರೆ ಚೆಕ್ ಬೌನ್ಸ್ ಆಗಬಹುದು. ದಿನಾಂಕದ ತಪ್ಪು. ಚೆಕ್ನಲ್ಲಿ ನಮೂದಿಸಿರುವ ದಿನಾಂಕವು ತಪ್ಪಾಗಿದ್ದರೆ ಅದು ಬೌನ್ಸ್ ಆಗಬಹುದು. ಖಾತೆಯನ್ನು ಮುಚ್ಚುವುದು. ಚೆಕ್ ಬರೆದವರು ತಮ್ಮ ಖಾತೆಯನ್ನು ಮುಚ್ಚಿದ್ದರೆ ಚೆಕ್ ಬೌನ್ಸ್ ಆಗುತ್ತದೆ. ಚೆಕ್ನಲ್ಲಿ ದೋಷಗಳು. ಚೆಕ್ನಲ್ಲಿ ಯಾವುದೇ ದೋಷವಿದ್ದರೂ ಅದು ಬೌನ್ಸ್ ಆಗಬಹುದು. ಕಾನೂನು ತೊಂದರೆಗಳು. ವಂಚನೆ ಅಥವಾ ಇತರ ಕಾನೂನು ಸಮಸ್ಯೆಗಳಿದ್ದರೆ ಚೆಕ್ ಬೌನ್ಸ್ ಆಗಬಹುದು. ಚೆಕ್ ಬೌನ್ಸ್ ಆದರೆ ಏನಾಗುತ್ತದೆ? ಬ್ಯಾಂಕ್ ಶುಲ್ಕಗಳು. ಚೆಕ್ ಬೌನ್ಸ್ ಆದರೆ ಬ್ಯಾಂಕ್ ಚೆಕ್ ಬರೆದವರಿಗೆ ಶುಲ್ಕ ವಿಧಿಸುತ್ತದೆ. ಕಾನೂನು ಕ್ರಮ. ಚೆಕ್ ಬೌನ್ಸ್ ಆದಾಗ ಪಾವತಿದಾರರು ಕಾನೂನು ಕ್ರಮ ಕೈಗೊಳ್ಳಬಹುದು. ಕ್ರೆಡಿಟ್ ಸ್ಕೋರ್ ಮೇಲೆ ಪರಿ ಕ್ರೆಡಿಟ್ ಸ್ಕೋರ್ ಮೇಲೆ ಪರಿಣಾಮ. ಪದೇ ಪದೇ ಚೆಕ್ ಬೌನ್ಸ್ ಆದರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಪರಿಣಾಮ ಬೀರಬಹುದು. ನ್ಯಾಯಾಲಯದ ಮೊಕದ್ದಮೆ. ಹಣ ಪಾವತಿಸದಿದ್ದರೆ ಪಾವತಿದಾರರು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಬಹುದು. ಚೆಕ್ ಬೌನ್ಸ್ ಅನ್ನು ತಪ್ಪಿಸುವುದು ಹೇಗೆ? ನಿಮ್ಮ ಖಾತೆಯಲ್ಲಿ ಯಾವಾಗಲೂ ಸಾಕಷ್ಟು ಹಣವನ್ನು ಇಟ್ಟುಕೊಳ್ಳಿ. ಚೆಕ್ ಬರೆಯುವ ಮೊದಲು ಚೆಕ್ನಲ್ಲಿನ ಮಾಹಿತಿಯನ್ನು ಸರಿಯಾಗಿ ಪರಿಶೀಲಿಸಿ. ಚೆಕ್ ಬರೆಯುವಾಗ ಸರಿಯಾದ ದಿನಾಂಕವನ್ನು ನಮೂದಿಸಿ. ಚೆಕ್ ಬರೆದ ನಂತರ ನಿಮ್ಮ ಬ್ಯಾಂಕ್ ಖಾತೆಯನ್ನು ಮುಚ್ಚಬೇಡಿ. ಚೆಕ್ ಬೌನ್ಸ್ ಆಗುವುದನ್ನು ತಪ್ಪಿಸಲು ಓವರ್ಡ್ರಾಫ್ಟ್ ಸೌಲಭ್ಯವನ್ನು ಬಳಸಬಹುದು. ಚೆಕ್ ಬೌನ್ಸ್ ಆದ ನಂತರ ಏನು ಮಾಡಬೇಕು? ನೀವು ಚೆಕ್ ಬೌನ್ಸ್ ಬಗ್ಗೆ ಮಾಹಿತಿ ಪಡೆದ ತಕ್ಷಣ ಚೆಕ್ ಬರೆದವರನ್ನು ಸಂಪರ್ಕಿಸಿ. ಚೆಕ್ ಬೌನ್ಸ್ ಆದ ಕಾರಣವನ್ನು ತಿಳಿದುಕೊಳ್ಳಿ. ಸಾಕಷ್ಟು ಹಣವನ್ನು ವ್ಯವಸ್ಥೆ ಮಾಡಲು ಅಥವಾ ಚೆಕ್ನಲ್ಲಿನ ದೋಷವನ್ನು ಸರಿಪಡಿಸಲು ಡ್ರಾಯರ್ನೊಂದಿಗೆ ಮಾತನಾಡಿ.
ಸುಧಾರಿತ ಪರಿಸ್ಥಿತಿ ಇದ್ದರೆ ನೀವು ಕಾನೂನು ಸಲಹೆ ಪಡೆಯಬಹುದು. ಚೆಕ್ ಬೌನ್ಸ್ ಕಾನೂನು ಮತ್ತು ಹಣಕಾಸಿನ ಪರಿಣಾಮಗಳನ್ನು ಹೊಂದಿದೆ. ಚೆಕ್ ಬೌನ್ಸ್ ಆದಾಗ ತಕ್ಷಣ ಕ್ರಮ ಕೈಗೊಳ್ಳುವುದು ಕೂಡ ಮುಖ್ಯವಾಗುತ್ತದೆ. ಚೆಕ್ ಬೌನ್ಸ್ ನೋಟಿಸ್ನ ಪರಿಣಾಮಗಳು. ಪಾವತಿದಾರರು ಪಾವತಿಗಾಗಿ ಬ್ಯಾಂಕಿಗೆ ಚೆಕ್ ತಲುಪಿಸಿದಾಗ ಅದು ಬೌನ್ಸ್ ಆಗಿದೆ ಎಂದು ಹೇಳಲಾಗುತ್ತದೆ ಮತ್ತು ಸಾಕಷ್ಟು ಹಣವಿಲ್ಲದ ಕಾರಣ ಬ್ಯಾಂಕ್ ಅದನ್ನು ಪಾವತಿಸಿಲ್ಲ ಎಂದು ಹಿಂದಿರುಗಿಸುತ್ತದೆ. ಸಾವಿರದ ಎಂಟುನೂರ ಎಂಬತ್ತೊಂದರ ನರ್ Negotiable Instrument Act N I A ನ ಸೆಕ್ಷನ್ ನೂರ ಮೂವತ್ತೆಂಟರ ಪ್ರಕಾರ ಬೌನ್ಸ್ ಆದ ಚೆಕ್ ಚೆಕ್ನ ಮೌಲ್ಯಕ್ಕಿಂತ ಎರಡು ಪಟ್ಟು ದಂಡ, ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ ಎರಡನ್ನೂ ವಿಧಿಸಬಹುದು. ಚೆಕ್ ಬೌನ್ಸ್ ನೋಟಿಸ್. ಪಾವತಿದಾರರು ಪಾವತಿಗಾಗಿ ಬ್ಯಾಂಕಿಗೆ ಚೆಕ್ ತಲುಪಿಸಿದಾಗ ಅದು ಬೌನ್ಸ್ ಆಗಿದೆ ಎಂದು ಹೇಳಲಾಗುತ್ತದೆ ಮತ್ತು ಸಾಕಷ್ಟು ಹಣವಿಲ್ಲದ ಕಾರಣ ಬ್ಯಾಂಕ್ ಅದನ್ನು ಪಾವತಿಸಿಲ್ಲ ಎಂದು ಹಿಂದಿರುಗಿಸುತ್ತದೆ. ಸಾವಿರದ ಎಂಟುನೂರ ಎಂಬತ್ತೊಂದರ ನೆಗೋಷಿಯೇಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ನ ಸೆಕ್ಷನ್ ನೂರ ಮೂವತ್ತೆಂಟರ ಪ್ರಕಾರ ಬೌನ್ಸ್ ಆದ ಚೆಕ್ ಚೆಕ್ನ ಮೌಲ್ಯಕ್ಕಿಂತ ಎರಡು ಪಟ್ಟು ದಂಡ, ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ ಎರಡನ್ನೂ ವಿಧಿಸಬಹುದು. ಹಾಗಾದರೆ ಚೆಕ್ ಬೌನ್ಸ್ ನೋಟಿಸ್ ಎಂದರೇನು? ಚೆಕ್ ಬೌನ್ಸ್ ನೋಟಿಸ್ ಎಂದರೆ ಚೆಕ್ ಬೌನ್ಸ್ ಆದಾಗ ವಿತರಕರಿಗೆ ಪಾವತಿಗೆ ಒತ್ತಾಯಿಸಿ ಕಳುಹಿಸುವ ಕಾನೂನು ಎಚ್ಚರಿಕೆ. ವಿತರಕರ ಖಾತೆಯಲ್ಲಿ ಸಾಕಷ್ಟು ಹಣವಿಲ್ಲದ ಕಾರಣ ಚೆಕ್ ಬೌನ್ಸ್ ಆದಾಗ ಸಾವಿರದ ಎಂಟುನೂರ ಎಂಬತ್ತೊಂದರ ನೆಗೋಷಿಯೇಬಲ್ ಇನ್ಸ್ಟ್ರೂಮೆಂಟ್ ಕಾಯ್ದೆಯ ಸೆಕ್ಷನ್ ನೂರ ಮೂವತ್ತೆಂಟರ ಅಡಿಯಲ್ಲಿ ಇದನ್ನು ನೀಡಲಾಗುತ್ತದೆ. ಚೆಕ್ ಬೌನ್ಸ್ ಆದ ಮೂವತ್ತು ದಿನಗಳ ಒಳಗೆ ವ್ಯಕ್ತಿಗಳಿಗೆ ನೋಟಿಸ್ ಸಿಗುತ್ತದೆ ಮತ್ತು ಅದನ್ನು ಸ್ವೀಕರಿಸಿದ ನಂತರ ಡ್ರಾಯರ್ಗೆ ಪಾವತಿ ಮಾಡಲು ಹದಿನೈದು ದಿನಗಳ ಕಾಲಾವಕಾಶವಿದೆ. ಈ ಸಮಯದೊಳಗೆ ಡ್ರಾಯರ್ ಪಾವತಿಸದಿದ್ದರೆ ಪಾವತಿದಾರರು ನ್ಯಾಯಾಲಯದಲ್ಲಿ ಕ್ರಿಮಿನಲ್ ದೂರು ಸಲ್ಲಿಸಬಹುದು. ಚೆಕ್ ಬೌನ್ಸ್ ಆಗಿದೆಯೇ ಎಂದು ತಿಳಿಯುವುದು ಹೇಗೆ? ಚೆಕ್ ಬೌನ್ಸ್ ಆದಲ್ಲಿ ಬ್ಯಾಂಕ್ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಸಂದೇಶ ಕಳುಹಿಸುತ್ತದೆ. ಚೆಕ್ ಬೌನ್ಸ್ ಆಗಲು ಕಾರಣ, ಬೌನ್ಸ್ ಆದ ದಿನಾಂಕ, ಚೆಕ್ ಸಂಖ್ಯೆ ಮತ್ತು ಅದನ್ನು ನೀಡಿದ ದಿನಾಂಕವನ್ನು ಒಳಗೊಂಡಿರುವ ಪಾವತಿದಾರರ ಬ್ಯಾಂಕರ್ಗೆ ಚೆಕ್ ರಿಟರ್ನ್ ಮೆಮೊವನ್ನು ಸಹ ನೀಡುತ್ತದೆ. ಭಾರತದಲ್ಲಿ ಚೆಕ್ ಬೌನ್ಸ್ ಆಗುವುದನ್ನು ಕಾನೂನುಬಾಹಿರ ಮತ್ತು ಕ್ರಿಮಿನಲ್ ಅಪರಾಧವೆಂದು ಪರಿಗಣಿಸಲಾಗುತ್ತದೆ. ಚೆಕ್ ನೀಡಿದವರು ದಂಡ ಪಾವತಿಸಲು ಹೊಣೆಗಾರರಾಗಬಹುದು ಮತ್ತು ಬ್ಯಾಂಕ್ ಕಾನೂನು ಕ್ರಮ ಕೈಗೊಳ್ಳಬಹುದು. ಚೆಕ್ ರಿಟರ್ನ್ ಮೆಮೊ ಸಲ್ಲಿಸಿದ ಮೂವತ್ತು ದಿನಗಳ ಒಳಗೆ ಕಾನೂನು ಅಧಿಸೂಚನೆಯನ್ನು ನೀಡುವ ಮೂಲಕ ಅಪರಾಧಿಯು ಡಿಫಾಲ್ಟರ್ ವಿರುದ್ಧ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಳಬಹುದು.
ಚೆಕ್ ಬೌನ್ಸ್ ಆಗುವ ಸಂದರ್ಭಗಳೇನು? ಚೆಕ್ ವಿವಿಧ ಕಾರಣಗಳಿಗಾಗಿ ಬೌನ್ಸ್ ಆಗಬಹುದು. ಅವುಗಳೆಂದರೆ ಸಾಕಷ್ಟು ಹಣವಿಲ್ಲದಿರುವುದು. ಪಾವತಿದಾರರ ಬ್ಯಾಂಕ್ ಖಾತೆಯಲ್ಲಿ ಚೆಕ್ ಅನ್ನು ಪಾವತಿಸಲು ಸಾಕಷ್ಟು ಹಣವಿರುವುದಿಲ್ಲ. ಸಹಿ ಹೊಂದಾಣಿಕೆಯಾಗದೇ ಇರುವುದು. ಚೆಕ್ನಲ್ಲಿರುವ ಸಹಿ ಬ್ಯಾಂಕಿನಲ್ಲಿರುವ ಸಹಿಯೊಂದಿಗೆ ಹೊಂದಾಣಿಕೆಯಾಗುವುದಿಲ್ಲ. ತಪ್ಪಾದ ದಿನಾಂಕ. ಚೆಕ್ನಲ್ಲಿ ತಪ್ಪು ದಿನಾಂಕವಿರಬಹುದು. ಹಾನಿಗೊಳಗಾದ ಚೆಕ್. ಚೆಕ್ ವಿರೂಪಗೊಂಡಿದೆ ಅಥವಾ ಹಾನಿಗೊಳಗಾಗಿದೆ, ವಿವರಗಳನ್ನು ನೋಡಲು ಕಷ್ಟವಾಗುತ್ತದೆ. ಓವರ್ ರೈಟ್ ಮಾಡಿದ ಚೆಕ್. ಚೆಕ್ ಮೊತ್ತ, ವಿತರಕರ ಸಹಿ ಅಥವಾ ಇತರ ಹೇಳಿಕೆಯನ್ನು ಓವರ್ ರೈಟ್ ಮಾಡಲಾಗಿದೆ. ಖಾತೆ ಸಂಖ್ಯೆ ಹೊಂದಾಣಿಕೆಯಾಗುತ್ತಿಲ್ಲ. ಚೆಕ್ನಲ್ಲಿರುವ ಖಾತೆ ಸಂಖ್ಯೆಗಳು ಹೊಂದಾಣಿಕೆಯಾಗುತ್ತಿಲ್ಲದಿರುವುದು. ಮೊತ್ತ ಹೊಂದಾಣಿಕೆಯಾಗುತ್ತಿಲ್ಲ. ಚೆಕ್ನ ಅಕ್ಷರಗಳು ಮತ್ತು ಅಂಕಿಗಳಲ್ಲಿ ಬರೆದ ಮೊತ್ತವು ಹೊಂದಾಣಿಕೆ ಅಥವಾ ಹೊಂದಿಕೆಯಾಗುತ್ತಿಲ್ಲ. ಚೆಕ್ ಅವಧಿ ಮುಗಿದಿದೆ. ಈ ಸಂದರ್ಭಗಳಲ್ಲಿ ಚೆಕ್ ಬೌನ್ಸ್ ಆಗುವ ಸಾಧ್ಯತೆಗಳು ತೀರಾ ಹೆಚ್ಚಾಗಿರುತ್ತವೆ. ಚೆಕ್ ಬೌನ್ಸ್ಗೆ ಕಾನೂನು ಕ್ರಮಗಳು ಯಾವುವು? ಸಾಕಷ್ಟು ಹಣವಿಲ್ಲದ ಕಾರಣ ಚೆಕ್ ಬೌನ್ಸ್ ಆಗಿದ್ದರೆ ನೆಗೋಷಿಯೇಬಲ್ ಇನ್ಸ್ಟ್ರುಮೆಂಟ್ ಕಾಯ್ದೆಯ ಸೆಕ್ಷನ್ ನೂರ ಮೂವತ್ತೆಂಟರ ಅಡಿಯಲ್ಲಿ ಡ್ರಾಯರ್ ಅನ್ನು ಕ್ರಿಮಿನಲ್ ಹೊಣೆಗಾರನನ್ನಾಗಿ ಮಾಡಬಹುದು. ಡ್ರಾಯರ್ಗೆ ಚೆಕ್ ಮೊತ್ತದ ಎರಡು ಪಟ್ಟು ದಂಡ, ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ ಎರಡನ್ನೂ ವಿಧಿಸಬಹುದು. ನ್ಯಾಯಾಲಯವು ಚೆಕ್ನಲ್ಲಿರುವ ಮೊತ್ತಕ್ಕಾಗಿ ಡ್ರಾಯರ್ ವಿರುದ್ಧ ಮೊಕದ್ದಮೆ ಹೂಡಬಹುದು. ಚೆಕ್ ಬೌನ್ಸ್ ಆದ ಪ್ರಕರಣವನ್ನು ಹೇಗೆ ವಿಚಾರ ಮಾಡಬಹುದು ಅಥವಾ ವಿಚಾರಣೆ ನಡೆಸುವುದು? ಈ ಚೆಕ್ ಬೌನ್ಸ್ ಪ್ರಕರಣದ ಪ್ರಕ್ರಿಯೆಯಲ್ಲಿ ದೂರುದಾರರ ಆರೋಪಗಳನ್ನು ನಿರಾಕರಿಸಲು ಮತ್ತು ನಿಮ್ಮ ಮುಗ್ಧತೆಯನ್ನು ಪ್ರದರ್ಶಿಸಲು ನೀವು ಸಲ್ಲಿಸುವ ಯಾವುದೇ ಸಂಗತಿಗಳು ಅಥವಾ ದಾಖಲೆಗಳನ್ನು ರಕ್ಷಣಾ ಸಾಕ್ಷ್ಯವು ಒಳಗೊಂಡಿರುತ್ತದೆ. ಇದು ಇವುಗಳನ್ನು ಒಳಗೊಂಡಿರಬಹುದು: ಹಣ ನೀಡುವುದನ್ನು ಪ್ರದರ್ಶಿಸುವ ದಾಖಲೆಗಳು. ಚೆಕ್ ಅನ್ನು ಪ್ರಸ್ತುತಪಡಿಸಿದಾಗ ನಿಮ್ಮ ಖಾತೆಯಲ್ಲಿ ಸಾಕಷ್ಟು ಹಣವಿತ್ತು ಎಂದು ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಅಥವಾ ಪಾಸ್ಬುಕ್ಗಳು ಸಾಬೀತುಪಡಿಸುತ್ತವೆ. ಸ್ಟಾಪ್ ಪೇಮೆಂಟ್ ಸೂಚನೆಯ ಪುರಾವೆ. ಚೆಕ್ ಅನ್ನು ಪ್ರಸ್ತುತಪಡಿಸುವ ಮೊದಲು ನೀವು ಸ್ಟಾಪ್ ಪೇಮೆಂಟ್ ಆರ್ಡರ್ ಅನ್ನು ನೀಡಿದ್ದೀರಿ ಎಂದು ಸೂಚಿಸುವ ದಾಖಲೆಗಳು. ತಾಂತ್ರಿಕ ದೋಷದ ಪುರಾವೆ. ವಹಿವಾಟಿಗೆ ಅಡ್ಡಿಯಾದ ಬ್ಯಾಂಕಿನ ತಪ್ಪು ಅಥವಾ ತಾಂತ್ರಿಕ ಸಮಸ್ಯೆಯನ್ನು ಸೂಚಿಸುವ ಹೇಳಿಕೆಗಳು ಅಥವಾ ದಾಖಲೆಗಳು. ತಪ್ಪಾದ ಗುರುತಿನ ಪುರಾವೆ. ಚೆಕ್ ಇದೇ ರೀತಿಯ ಹೆಸರನ್ನು ಹೊಂದಿರುವ ಅಥವಾ ತಪ್ಪಾದ ಗುರುತಿನ ಸಂಭವನೀಯ ನಿದರ್ಶನವನ್ನು ಹೊಂದಿರುವ ಬೇರೆಯವರಿಗೆ ಸೇರಿದೆ ಎಂದು ಸಾಬೀತುಪಡಿಸುವ ದಾಖಲೆಗಳು. ಸಾಕ್ಷಿಗಳು. ಸಾಕ್ಷ್ಯವು ನಿಮ್ಮ ಘಟನೆಗಳ ಆವೃತ್ತಿಯನ್ನು ದೃಢೀಕರಿಸುವ ಅಥವಾ ನಿಮ್ಮ ರಕ್ಷಣಾ ವಾದಗಳನ್ನು ಬೆಂಬಲಿಸುವವರ ಹೇಳಿಕೆಗಳಾಗಿವೆ. ಚೆಕ್ ಬೌನ್ಸ್ ಆದ ಚೆಕ್ಗೆ ಶಿಕ್ಷೆ ಮತ್ತು ದಂಡ.
ಚೆಕ್ ಬೌನ್ಸ್ ಆಗುವುದು ಶಿಕ್ಷಾರ್ಹ ಅಪರಾಧ. ಚೆಕ್ ಬೌನ್ಸ್ ಆಗಿದ್ದರೆ ಚೆಕ್ ಮೌಲ್ಯದ ದ್ವಿಗುಣಗೊಳ್ಳುವವರೆಗೆ ದಂಡ ಅಥವಾ ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಬಹುದು. ಪಾವತಿದಾರರು ಪಾವತಿದಾರರ ವಿರುದ್ಧ ಮೊಕದ್ದಮೆ ಹೂಡಬಹುದು ಅಥವಾ ಪಾವತಿದಾರರು ಮೂರು ತಿಂಗಳೊಳಗೆ ಚೆಕ್ ಅನ್ನು ಮರುನೀಡಲು ಅನುಮತಿಸಬಹುದು. ಚೆಕ್ ಅನ್ನು ಅಗೌರವಗೊಳಿಸಿದ್ದಕ್ಕಾಗಿ ಬ್ಯಾಂಕುಗಳು ಚೆಕ್ ಬೌನ್ಸ್ ದಂಡವನ್ನು ವಿಧಿಸುತ್ತವೆ. ಇದು ಬ್ಯಾಂಕಿನಿಂದ ಬ್ಯಾಂಕಿಗೆ ಬದಲಾಗುತ್ತದೆ. ಸಾಲ ಅಥವಾ ಹೊಣೆಗಾರಿಕೆಯನ್ನು ತೀರಿಸಲು ಆರೋಪಿಗಳು ಬ್ಯಾಂಕಿನಲ್ಲಿ ನಿರ್ವಹಿಸುತ್ತಿರುವ ಖಾತೆಗೆ ತೆಗೆದುಕೊಂಡ ಚೆಕ್ ಸಾಕಷ್ಟು ಹಣದ ಕೊರತೆಯಿಂದಾಗಿ ಅಥವಾ ಬ್ಯಾಂಕಿನೊಂದಿಗಿನ ಒಪ್ಪಂದವನ್ನು ಮೀರಿದ ಮೊತ್ತದಿಂದಾಗಿ ಪಾವತಿಸದೆ ಹಿಂದಿರುಗಿದರೆ, ಡ್ರಾಯರ್ ಈ ಕಾಯ್ದೆಯಡಿ ಅಪರಾಧ ಮಾಡಿದ್ದಾರೆ ಎಂದು ಪರಿಗಣಿಸಲಾಗುತ್ತದೆ ಎಂದು ಕಾಯಿದೆ ಹೇಳುತ್ತದೆ. ನೆಗೋಷಿಯೇಬಲ್ ಇನ್ಸ್ಟ್ರುಮೆಂಟ್ ಕಾಯ್ದೆಯ ಸೆಕ್ಷನ್ ನೂರ ನಲವತ್ತ ನಾಲ್ಕು. ನೆಗೋಷಿಯೇಬಲ್ ಇನ್ಸ್ಟ್ರುಮೆಂಟ್ ಆಕ್ಟ್ ಒಬ್ಬ ಮ್ಯಾಜಿಸ್ಟ್ರೇಟ್ ಒಬ್ಬ ಸಾಕ್ಷಿ ಅಥವಾ ಆರೋಪಿಗೆ ನೋಂದಾಯಿತ ಅಂಚೆ ಮೂಲಕ ಸಮನ್ಸ್ ಜಾರಿ ಮಾಡಲು ಅವಕಾಶ ನೀಡುತ್ತದೆ. ಸಮನ್ಸ್ ಅನ್ನು ಆರೋಪಿ ಅಥವಾ ಸಾಕ್ಷಿಯ ನಿವಾಸ ಅಥವಾ ವ್ಯವಹಾರಕ್ಕೆ ಕಳುಹಿಸಬಹುದು. ಆದಾಗ್ಯೂ, ಆರೋಪಿಗೆ ಸಮನ್ಸ್ ಅನ್ನು ಖುದ್ದಾಗಿ ಹಾಜರುಪಡಿಸಬೇಕು ಮತ್ತು ಆರೋಪಿಯು ಅಂಚೆ ಇಲಾಖೆ ಅಥವಾ ಕೊರಿಯರ್ ಸೇವೆಯಿಂದ. ಚೆಕ್ ಬೌನ್ಸ್ ಆದ ಪ್ರಕರಣವನ್ನು ಹೇಗೆ ವಿಚಾರ ಮಾಡಬಹುದು ಅಥವಾ ವಿಚಾರಣೆ ನಡೆಸುವುದು? ಈ ಚೆಕ್ ಬೌನ್ಸ್ ಪ್ರಕರಣದ ಪ್ರಕ್ರಿಯೆಯಲ್ಲಿ ದೂರುದಾರರ ಆರೋಪಗಳನ್ನು ನಿರಾಕರಿಸಲು ಮತ್ತು ನಿಮ್ಮ ಮುಗ್ಧತೆಯನ್ನು ಪ್ರದರ್ಶಿಸಲು ನೀವು ಸಲ್ಲಿಸುವ ಯಾವುದೇ ಸಂಗತಿಗಳು ಅಥವಾ ದಾಖಲೆಗಳನ್ನು ರಕ್ಷಣಾ ಸಾಕ್ಷ್ಯವು ಒಳಗೊಂಡಿರುತ್ತದೆ. ಇದು ಇವುಗಳನ್ನು ಒಳಗೊಂಡಿರಬಹುದು: ಹಣ ನೀಡುವುದನ್ನು ಪ್ರದರ್ಶಿಸುವ ದಾಖಲೆಗಳು. ಚೆಕ್ ಅನ್ನು ಪ್ರಸ್ತುತಪಡಿಸಿದಾಗ ನಿಮ್ಮ ಖಾತೆಯಲ್ಲಿ ಸಾಕಷ್ಟು ಹಣವಿತ್ತು ಎಂದು ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಅಥವಾ ಪಾಸ್ಬುಕ್ಗಳು ಸಾಬೀತುಪಡಿಸುತ್ತವೆ. ಸ್ಟಾಪ್ ಪೇಮೆಂಟ್ ಸೂಚನೆಯ ಪುರಾವೆ. ಚೆಕ್ ಅನ್ನು ಪ್ರಸ್ತುತಪಡಿಸುವ ಮೊದಲು ನೀವು ಸ್ಟಾಪ್ ಪೇಮೆಂಟ್ ಆರ್ಡರ್ ಅನ್ನು ನೀಡಿದ್ದೀರಿ ಎಂದು ಸೂಚಿಸುವ ದಾಖಲೆಗಳು. ತಾಂತ್ರಿಕ ದೋಷದ ಪುರಾವೆ. ವಹಿವಾಟಿಗೆ ಅಡ್ಡಿಯಾದ ಬ್ಯಾಂಕಿನ ತಪ್ಪು ಅಥವಾ ತಾಂತ್ರಿಕ ಸಮಸ್ಯೆಯನ್ನು ಸೂಚಿಸುವ ಹೇಳಿಕೆಗಳು ಅಥವಾ ದಾಖಲೆಗಳು. ತಪ್ಪಾದ ಗುರುತಿನ ಪುರಾವೆ. ಚೆಕ್ ಇದೇ ರೀತಿಯ ಹೆಸರನ್ನು ಹೊಂದಿರುವ ಅಥವಾ ತಪ್ಪಾದ ಗುರುತಿನ ಸಂಭವನೀಯ ನಿದರ್ಶನವನ್ನು ಹೊಂದಿರುವ ಬೇರೆಯವರಿಗೆ ಸೇರಿದೆ ಎಂದು ಸಾಬೀತುಪಡಿಸುವ ದಾಖಲೆಗಳು. ಸಾಕ್ಷಿಗಳು. ಸಾಕ್ಷ್ಯವು ನಿಮ್ಮ ಘಟನೆಗಳ ಆವೃತ್ತಿಯನ್ನು ದೃಢೀಕರಿಸುವ ಅಥವಾ ನಿಮ್ಮ ರಕ್ಷಣಾ ವಾದಗಳನ್ನು ಬೆಂಬಲಿಸುವವರ ಹೇಳಿಕೆಗಳಾಗಿವೆ. ಚೆಕ್ ಬೌನ್ಸ್ ಆದ ಚೆಕ್ಗೆ ಶಿಕ್ಷೆ ಮತ್ತು ದಂಡ. ಚೆಕ್ ಬೌನ್ಸ್ ಆಗುವುದು ಶಿಕ್ಷಾರ್ಹ ಅಪರಾಧ. ಚೆಕ್ ಬೌನ್ಸ್ ಆಗಿದ್ದರೆ ಚೆಕ್ ಮೌಲ್ಯದ ದ್ವಿಗುಣಗೊಳ್ಳುವವರೆಗೆ ದಂಡ ಅಥವಾ ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಬಹುದು. ಪಾವತಿದಾರರು ಪಾವತಿದಾರರ ವಿರುದ್ಧ ಮೊಕದ್ದಮೆ ಹೂಡಬಹುದು ಅಥವಾ ಪಾವತಿದಾರರು ಮೂರು ತಿಂಗಳೊಳಗೆ ಚೆಕ್ ಅನ್ನು ಮರುನೀಡಲು ಅನುಮತಿಸಬಹುದು.
ಚೆಕ್ ಅನ್ನು ಅಗೌರವಗೊಳಿಸಿದ್ದಕ್ಕಾಗಿ ಬ್ಯಾಂಕುಗಳು ಚೆಕ್ ಬೌನ್ಸ್ ದಂಡವನ್ನು ವಿಧಿಸುತ್ತವೆ. ಇದು ಬ್ಯಾಂಕಿನಿಂದ ಬ್ಯಾಂಕಿಗೆ ಬದಲಾಗುತ್ತದೆ. ಸಾಲ ಅಥವಾ ಹೊಣೆಗಾರಿಕೆಯನ್ನು ತೀರಿಸಲು ಆರೋಪಿಗಳು ಬ್ಯಾಂಕಿನಲ್ಲಿ ನಿರ್ವಹಿಸುತ್ತಿರುವ ಖಾತೆಗೆ ತೆಗೆದುಕೊಂಡ ಚೆಕ್ ಸಾಕಷ್ಟು ಹಣದ ಕೊರತೆಯಿಂದಾಗಿ ಅಥವಾ ಬ್ಯಾಂಕಿನೊಂದಿಗಿನ ಒಪ್ಪಂದವನ್ನು ಮೀರಿದ ಮೊತ್ತದಿಂದಾಗಿ ಪಾವತಿಸದೆ ಹಿಂದಿರುಗಿದರೆ ಡ್ರಾಯರ್ ಈ ಕಾಯ್ದೆಯಡಿ ಅಪರಾಧ ಮಾಡಿದ್ದಾರೆ ಎಂದು ಪರಿಗಣಿಸಲಾಗುತ್ತದೆ ಎಂದು ಕಾಯಿದೆ ಹೇಳುತ್ತದೆ. ನೆಗೋಷಿಯೇಬಲ್ ಇನ್ಸ್ಟ್ರುಮೆಂಟ್ ಕಾಯ್ದೆಯ ಸೆಕ್ಷನ್ ನೂರ ನಲವತ್ತ ನಾಲ್ಕು ನೆಗೋಷಿಯೇಬಲ್ ಇನ್ಸ್ಟ್ರುಮೆಂಟ್ ಆಕ್ಟ್ ಒಬ್ಬ ಮ್ಯಾಜಿಸ್ಟ್ರೇಟ್ ಒಬ್ಬ ಸಾಕ್ಷಿ ಅಥವಾ ಆರೋಪಿಗೆ ನೋಂದಾಯಿತ ಅಂಚೆ ಮೂಲಕ ಸಮನ್ಸ್ ಜಾರಿ ಮಾಡುವ ಅವಕಾಶ ನೀಡುತ್ತದೆ. ಸಮನ್ಸ್ ಅನ್ನು ಆರೋಪಿ ಅಥವಾ ಸಾಕ್ಷಿಯ ನಿವಾಸ ಅಥವಾ ವ್ಯವಹಾರಕ್ಕೆ ಕಳುಹಿಸಬಹುದು. ಆದಾಗ್ಯೂ, ಆರೋಪಿಗೆ ಸಮನ್ಸ್ ಅನ್ನು ಖುದ್ದಾಗಿ ಹಾಜರುಪಡಿಸಬೇಕು ಮತ್ತು ಆರೋಪಿಯು ಅಂಚೆ ಇಲಾಖೆ ಅಥವಾ ಕೊರಿಯರ್ ಸೇವೆಯಿಂದ ಸಹಿ ಮಾಡಿದ ಪ್ರತಿಕ್ರಿಯೆ ಅಥವಾ ಅನುಮೋದನೆಯನ್ನು ಒದಗಿಸಬೇಕು. ಚೆಕ್ ಬೌನ್ಸ್ ಪ್ರಕರಣಕ್ಕೆ ಹೇಗೆ ಪ್ರತಿಕ್ರಿಯಿಸಬಹುದು? ಭಾರತದಲ್ಲಿ ಚೆಕ್ ಬೌನ್ಸ್ಗೆ ಸಂಬಂಧಿಸಿದಂತೆ ನಿಮಗೆ ಕಾನೂನು ಸೂಚನೆ ಬಂದರೆ ನೀವು ಹದಿನೈದು ದಿನಗಳ ಒಳಗೆ ಪ್ರತಿಕ್ರಿಯಿಸಬೇಕಾಗುತ್ತದೆ. ನಿಮ್ಮ ಪ್ರತಿಕ್ರಿಯೆಯಲ್ಲಿ ಇವು ಸೇರಿದವುಗಳು: ನಿಮ್ಮ ಹೆಸರು, ವಿಳಾಸ ಮತ್ತು ವಿತರಣೆ, ಚೆಕ್ ನೀಡಿದ ದಿನಾಂಕ, ಚೆಕ್ ರಿಟರ್ನ್ ಮೆಮೊ, ನಿಮ್ಮ ವಿರುದ್ಧ ಮಾಡಲಾದ ಆರೋಪಗಳ ನಿರಾಕರಣೆ, ಚೆಕ್ ಅಮಾನ್ಯತೆಗೆ ಕಾರಣ, ಪಾವತಿಸಲು ಹೆಚ್ಚಿನ ಸಮಯಕ್ಕಾಗಿ ವಿನಂತಿ ಅಥವಾ ಪರ್ಯಾಯ ವಿವಾದ ಪರಿಹಾರದಂತಹ ಪ್ರಾಸ್ತಾವಿಕ ಪರಿಹಾರ, ಪಾವತಿದಾರರಿಗೆ ಹಿಂದಿನ ಚೆಕ್ನಂತೆಯೇ ನೀಡಲಾದ ಮೊತ್ತದ ಚೆಕ್. ದೂರುದಾರರು ನಿಮ್ಮ ವಿರುದ್ಧ ಪ್ರಕರಣ ದಾಖಲಿಸಿದರೆ ನೀವು ವಕೀಲರನ್ನು ನೇಮಿಸಿಕೊಂಡು ನ್ಯಾಯಾಲಯದಲ್ಲಿ ಪ್ರತ್ಯುತ್ತರ ಸಲ್ಲಿಸಬೇಕು. ನೀವು ನಿಮ್ಮ ಪ್ರಕರಣ ಮತ್ತು ಮೂಲ ಚೆಕ್, ಬ್ಯಾಂಕ್ ದಾಖಲೆಗಳು ಮತ್ತು ಯಾವುದೇ ಸಂಬಂಧಿತ ಪತ್ರ ವ್ಯವಹಾರದಂತಹ ಪುರಾವೆಗಳನ್ನು ನ್ಯಾಯಾಲಯದಲ್ಲಿ ಪ್ರಸ್ತುತಪಡಿಸಬೇಕಾಗುತ್ತದೆ. ನೀವು ಪ್ರತಿವಾದಿ ವಕೀಲರಿಂದ ಅಡ್ಡ ಪರೀಕ್ಷೆಗೆ ಸಹ ಸಿದ್ಧರಾಗಬೇಕು. ಮೇಲೆ ತಿಳಿಸಿದಂತೆ ಚೆಕ್ ಬೌನ್ಸ್ ಶಿಕ್ಷೆಯ ಬಗ್ಗೆ ನಿಮಗೆ ಎಲ್ಲವೂ ತಿಳಿದಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು. ನೆಗೋಷಿಯೇಬಲ್ ಇನ್ಸ್ಟ್ರುಮೆಂಟ್ ಕಾಯ್ದೆಯ ಸೆಕ್ಷನ್ ನೂರ ನಲವತ್ತ ನಾಲ್ಕು ನೆಗೋಷಿಯೇಬಲ್ ಇನ್ಸ್ಟ್ರುಮೆಂಟ್ ಆಕ್ಟ್ ಒಬ್ಬ ಮ್ಯಾಜಿಸ್ಟ್ರೇಟ್ ಒಬ್ಬ ಸಾಕ್ಷಿ ಅಥವಾ ಆರೋಪಿಗೆ ನೋಂದಾಯಿತ ಅಂಚೆ ಮೂಲಕ ಸಮನ್ಸ್ ಜಾರಿ ಮಾಡುವ ಅವಕಾಶ ನೀಡುತ್ತದೆ. ಸಮನ್ಸ್ ಅನ್ನು ಆರೋಪಿ ಅಥವಾ ಸಾಕ್ಷಿಯ ನಿವಾಸ ಅಥವಾ ವ್ಯವಹಾರಕ್ಕೆ ಕಳುಹಿಸಬಹುದು. ಆದಾಗ್ಯೂ, ಆರೋಪಿಗೆ ಸಮನ್ಸ್ ಅನ್ನು ಖುದ್ದಾಗಿ ಹಾಜರುಪಡಿಸಬೇಕು ಮತ್ತು ಆರೋಪಿಯು ಅಂಚೆ ಇಲಾಖೆ ಅಥವಾ ಕೊರಿಯರ್ ಸೇವೆಯಿಂದ ಸಹಿ ಮಾಡಿದ ಪ್ರತಿಕ್ರಿಯೆ ಅಥವಾ ಅನುಮೋದನೆಯನ್ನು ಒದಗಿಸಬೇಕು.
ಚೆಕ್ ಬೌನ್ಸ್ ಪ್ರಕರಣಕ್ಕೆ ಹೇಗೆ ಪ್ರತಿಕ್ರಿಯಿಸಬಹುದು? ಭಾರತದಲ್ಲಿ ಚೆಕ್ ಬೌನ್ಸ್ಗೆ ಸಂಬಂಧಿಸಿದಂತೆ ನಿಮಗೆ ಕಾನೂನು ಸೂಚನೆ ಬಂದರೆ ನೀವು ಹದಿನೈದು ದಿನಗಳ ಒಳಗೆ ಪ್ರತಿಕ್ರಿಯಿಸಬೇಕಾಗುತ್ತದೆ. ನಿಮ್ಮ ಪ್ರತಿಕ್ರಿಯೆಯಲ್ಲಿ ಇವು ಸೇರಿದವುಗಳು: ನಿಮ್ಮ ಹೆಸರು, ವಿಳಾಸ ಮತ್ತು ವಿತರಣೆ, ಚೆಕ್ ನೀಡಿದ ದಿನಾಂಕ, ಚೆಕ್ ರಿಟರ್ನ್ ಮೆಮೊ, ನಿಮ್ಮ ವಿರುದ್ಧ ಮಾಡಲಾದ ಆರೋಪಗಳ ನಿರಾಕರಣೆ, ಚೆಕ್ ಅಮಾನ್ಯತೆಗೆ ಕಾರಣ, ಪಾವತಿಸಲು ಹೆಚ್ಚಿನ ಸಮಯಕ್ಕಾಗಿ ವಿನಂತಿ ಅಥವಾ ಪರ್ಯಾಯ ವಿವಾದ ಪರಿಹಾರದಂತಹ ಪ್ರಾಸ್ತಾವಿಕ ಪರಿಹಾರ, ಪಾವತಿದಾರರಿಗೆ ಹಿಂದಿನ ಚೆಕ್ನಂತೆಯೇ ನೀಡಲಾದ ಮೊತ್ತದ ಚೆಕ್. ದೂರುದಾರರು ನಿಮ್ಮ ವಿರುದ್ಧ ಪ್ರಕರಣ ದಾಖಲಿಸಿದರೆ ನೀವು ವಕೀಲರನ್ನು ನೇಮಿಸಿಕೊಂಡು ನ್ಯಾಯಾಲಯದಲ್ಲಿ ಪ್ರತ್ಯುತ್ತರ ಸಲ್ಲಿಸಬೇಕು. ನೀವು ನಿಮ್ಮ ಪ್ರಕರಣ ಮತ್ತು ಮೂಲ ಚೆಕ್, ಬ್ಯಾಂಕ್ ದಾಖಲೆಗಳು ಮತ್ತು ಯಾವುದೇ ಸಂಬಂಧಿತ ಪತ್ರ ವ್ಯವಹಾರದಂತಹ ಪುರಾವೆಗಳನ್ನು ನ್ಯಾಯಾಲಯದಲ್ಲಿ ಪ್ರಸ್ತುತಪಡಿಸಬೇಕಾಗುತ್ತದೆ. ನೀವು ಪ್ರತಿವಾದಿ ವಕೀಲರಿಂದ ಅಡ್ಡ ಪರೀಕ್ಷೆಗೆ ಸಹ ಸಿದ್ಧರಾಗಬೇಕು. ಮೇಲೆ ತಿಳಿಸಿದಂತೆ ಚೆಕ್ ಬೌನ್ಸ್ ಶಿಕ್ಷೆಯ ಬಗ್ಗೆ ನಿಮಗೆ ಎಲ್ಲವೂ ತಿಳಿದಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.